Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ವಿಷಯ ತುಂಬಾ ಪ್ರಮುಖವಾದುದು. ಬಿಹಾರ ಚುನಾವಣೆಯ ಫಲಿತಾಂಶ ಕುರಿತಂತೆ ನಿಮಗೆಲ್ಲ ಗೊತ್ತೇ ಇದೆ. ಬಿಜೆಪಿ ಬೆಂಬಲಿತ NDA ಮೈತ್ರಿಕೂಟ ಅಖಂಡ ಗೆಲುವನ್ನ ಸಾಧಿಸಿದೆ. ಕಾಂಗ್ರೆಸ್ ಬೆಂಬಲಿತ ಮಹಾಗಠಬಂಧನ್ಗೆ ದೊಡ್ಡ ಮಟ್ಟದ ಸೋಲಾಗಿದೆ. ಆ ವಿಚಾರವನ್ನ ನಾನು ಹೇಳೋದಕ್ಕೆ ಹೋಗಲ್ಲ. ಆದರೆ ಈ ಬಿಹಾರ ಚುನಾವಣೆಯ ಫಲಿತಾಂಶ ರಾಜ್ಯ ಸರ್ಕಾರದ ಮೇಲೆ, ಅಂದ್ರೆ ನಮ್ಮ ಕರ್ನಾಟಕದ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ, ಇಲ್ಲಾಗುವಂತಹ ಬದಲಾವಣೆಗಳು ಏನು ಅನ್ನುವಂಥದ್ರ ಬಗ್ಗೆ ನಾನಿವತ್ತು ಚರ್ಚೆ ಮಾಡ್ತೇನೆ. ಬಿಹಾರ ಚುನಾವಣೆ ಅನೌನ್ಸ್ ಆದ ದಿನದಿಂದಲೂ ಕೂಡ ಕರ್ನಾಟಕದಲ್ಲಿ ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅನ್ನೋ ಮಟ್ಟಿಗೆ ಅದು ಬಂದು ನಿಂತಿತ್ತು. ಬಿಹಾರ ಚುನಾವಣೆಯ ಫಲಿತಾಂಶ ಬರೋದು ಇವತ್ತು, ಅಂದರೆ ನವೆಂಬರ್ 14ರ ನಂತರ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಳಾಗುತ್ತೆ. ರಾಜ್ಯ ಸರ್ಕಾರದಲ್ಲಿ ಅಧಿಕಾರ ಹಸ್ತಾಂತರದ ಪರ್ವ ಶುರುವಾಗುತ್ತೆ, ಸಂಪುಟ ಪುನರ್ರಚನೆಯಾಗುತ್ತೆ, ಕ್ಯಾಬಿನೆಟ್ ರೀಶಫಲೆ ಆಗಿಬಿಡುತ್ತೆ ಅನ್ನುವಂಥ ದೊಡ್ಡ ಮಟ್ಟದ ಮಾತುಗಳು ಕೇಳಿ ಬರ್ತಾ ಇತ್ತು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇದೇ ಕುರಿತಂತೆ ಸೂಚನೆಗಳನ್ನು ಕೊಡ್ತಾ ಇತ್ತು. ಇಲ್ಲಿನ ರಾಜ್ಯದ ಕಾಂಗ್ರೆಸ್ ನಾಯಕರು ಕೂಡ ಅದನ್ನೇ ನಂಬಿಕೊಂಡು ಕೂತಿದ್ರು. ವಿವಿಧ ಬಣದ, ಅದರಲ್ಲೂ ಪ್ರಮುಖವಾಗಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಬಣದ ನಾಯಕರು ಮತ್ತು ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ DK Shivakumar ಅವರ ಬಣದ ನಾಯಕರು ಕೂಡ ಈ ಬಿಹಾರ ಚುನಾವಣೆಯ ಫಲಿತಾಂಶವನ್ನೇ ನಂಬಿಕೊಂಡು ತಮ್ಮ ಮುಂದಿನ ಭವಿಷ್ಯವನ್ನ ನೋಡ್ತಾ ಕೂತ್ಬಿಟ್ಟಿದ್ರು. ಆದರೆ ವೀಕ್ಷಕರೇ, ಈ ಬಿಹಾರ ಚುನಾವಣೆಯ ಫಲಿತಾಂಶ ಈ ಎಲ್ಲದರ ಮೇಲೂ ಕೂಡ ದೊಡ್ಡ ಸೈಜ್ಗಳನ್ನ ಎತ್ತಿ ಹಾಕಿಬಿಟ್ಟಿದೆ. ಅಂದರೆ ಈಗಾಗುವಂಥ ದೊಡ್ಡ ಮಟ್ಟದ ಪರಿಣಾಮಗಳು ನಾವು ಎಣಿಸಿದಂತೆ ಇರೋದಿಲ್ಲ, ನೀವು ಎಣಿಸಿದಂತೆ ಇರೋದಿಲ್ಲ ಅನ್ನುವಂಥದ್ದು. ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಬಿಹಾರ ಚುನಾವಣೆಯ ಫಲಿತಾಂಶದ ನಂತರ ಸ್ವತಃ ಮುಖ್ಯಮಂತ್ರಿ ಗಾದಿಯೇ ಬದಲಾಗ್ಬಿಡುತ್ತೆ. DK Shivakumar ಅವರಿಗೆ, DCM ಆಗಿರ್ತಕ್ಕಂಥ DK Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟ ಸಿಕ್ಕಿಬಿಡುತ್ತೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತು. ಆದರೆ ಇವತ್ತಿನ ಈ ಫಲಿತಾಂಶ ಏನು ಸ್ಪಷ್ಟ ಸೂಚನೆಗಳನ್ನು ಕೊಡ್ತಾ ಇದೆ ಅಂತಂದ್ರೆ, ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮಹಾಘಟಬಂಧನ್ಗೆ ಆಗಿರ್ತಕ್ಕಂಥ ದೊಡ್ಡ ಮಟ್ಟದ ಸೋಲು ಇಡೀ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನ ಬುಡವನ್ನೇ ಅಲ್ಲಾಡಿಸಿಬಿಟ್ಟಿದೆ, ಅವರ ಆತ್ಮವಿಶ್ವಾಸವನ್ನೇ ಕಂಗೆಡಿಸಿಬಿಟ್ಟಿದೆ, ಅವರ ಯೋಚನೆಗಳನ್ನ ಯೋಜನೆಗಳನ್ನ ಕುಲಗೆಡಿಸಿಬಿಟ್ಟಿದೆ.
ಹಾಗಾಗಿ ಇದು ಯಾರಿಗೆ ಬೆನಿಫಿಟ್ ಆಗುತ್ತೆ? ಆಬ್ವಿಯಸ್ಲಿ ಸಿದ್ದರಾಮಯ್ಯ ಮತ್ತು ಬಣಕ್ಕೆ ಇದು ದೊಡ್ಡ ಮಟ್ಟದ ಹೋಳಿಗೆಯೂಟ ಆಗುವಂಥ ಸಾಧ್ಯತೆಗಳೇ ಹೆಚ್ಚಿವೆ. ಯಾಕಂದ್ರೆ ಬಿಹಾರ ಚುನಾವಣೆಯಲ್ಲಿ ಒಂದು ವೇಳೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಬಹುಮತ ಸಿಕ್ಕು ಅಲ್ಲಿ ಅಧಿಕಾರಕ್ಕೆ ಬಂದಿದ್ದೇ ಆಗಿದ್ರೆ, ಇಲ್ಲಿ ಅಧಿಕಾರವನ್ನು ಬದಲಾಯಿಸುವಂಥ ಅಥವಾ ಬೇರೆ ರೀತಿಯ ರಾಜಕಾರಣದ ಪಲ್ಲಟಗಳಿಗೆ ಕಾರಣ ಆಗುವಂತಹ ಸಾಧ್ಯತೆಗಳೇ ಇತ್ತು. ಆದರೆ ಈಗ ಈ ಹೊತ್ತಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಆ ತರಹದ ಒಂದು ದುಸ್ಸಾಹಸಕ್ಕೆ ಕೈ ಹಾಕೋದಿಲ್ಲ ಅನ್ನುವಂಥದ್ದು ಸ್ಪಷ್ಟ. ಯಾಕಂದ್ರೆ ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಈ ಬಿಹಾರ ಚುನಾವಣೆಯ ದೊಡ್ಡ ಸೋಲಿನ ನಂತರವೂ ಆ ತರಹದ ರಾಜ್ಯ ರಾಜಕಾರಣದ ಬದಲಾವಣೆಗೆ ಕೈ ಹಾಕಿದ್ದೆ ಆದರೆ ದೊಡ್ಡ ಮಟ್ಟದ ಕೈ ಸುಟ್ಟುಕೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗೋದಂತೂ ಸುಸ್ಪಷ್ಟ. ಯಾಕಂದ್ರೆ ಬಿಹಾರ ಚುನಾವಣೆಯ ಫಲಿತಾಂಶಕ್ಕೂ ಮುನ್ನವೇ ಅಥವಾ ಚುನಾವಣೆಗೂ ಮುಂಚೆಯಿಂದನೇ ಇಲ್ಲಿ ಮುಖ್ಯಮಂತ್ರಿಯಾಗಿರುವ ಸಿಎಂ ಸಿದ್ದರಾಮಯ್ಯನವರು ತಮ್ಮದೇ ಆಗಿರ್ತಕ್ಕಂಥ ರಾಜಕೀಯ ದಾಳಗಳನ್ನು ಉರುಳಿಸ್ತಾ ಬರ್ತಾ ಇದ್ರು. ಅದು ಹೈಕಮಾಂಡ್ ವಿರುದ್ಧವಾಗಿ ಮತ್ತು ತಮ್ಮ ಎದುರು ಇರ್ತಕ್ಕಂಥ ಇನ್ನೊಂದು ಟೀಮ್ನ ವಿರುದ್ಧವಾಗಿ. ಅದನ್ನು ಹೇಳೋದಾದ್ರೆ ಪ್ರಮುಖವಾಗಿ ಸಿದ್ದರಾಮಯ್ಯ ಉರುಳಿಸಿದ್ದು ಅಹಿಂದ ಅಸ್ತ್ರ. ಅದರ ನಂತರ ಅದು ಬಳಸಿದ್ದು ಸಿದ್ದರಾಮಯ್ಯ ಅಂಡ್ ಟೀಮ್ ಬಳಸಿದ್ದು ಸಿಎಂ ದಲಿತ ಕೂಗು, ಅಂದರೆ ದಲಿತರಿಗೆ ಸಿಎಂ ಒಂದು ಹುದ್ದೆಯನ್ನು ಕೊಡಬೇಕು ಅನ್ನುವಂಥ ಒಂದು ಅಸ್ತ್ರ. ಅದರ ನಂತರ ಜಾತಿ ಗಣತಿಯ ಅಸ್ತ್ರ, ಅದರ ಜೊತೆಗೆ ಲಿಂಗಾಯತ ಪ್ರತ್ಯೇಕ ಧರ್ಮದ ಅಸ್ತ್ರವನ್ನು ಕೂಡ ದಾಳವಾಗಿ ಬಳಸಿ ಹೈಕಮಾಂಡ್ನ ಕಟ್ಟಿ ಹಾಕುವಂಥ ಎಲ್ಲ ಕೆಲಸಗಳನ್ನು ಸಿದ್ದರಾಮಯ್ಯ ಅಂಡ್ ಟೀಮ್ ಮಾಡಿತ್ತು. ಈ ಅಸ್ತ್ರಗಳಿಗೆ ಪ್ರತ್ಯಸ್ತ್ರವಾಗಿ DK Shivakumar and team ಮಾಡ್ತಾ ಇದ್ದಿದ್ದು ಎರಡೇ ಅಸ್ತ್ರಗಳು. ಒಂದು, ನಾನು ಮೂಲ ಕಾಂಗ್ರೆಸ್ಸಿಗ ಮೂಲ ಅಸ್ತ್ರವನ್ನು ಬಳಸ್ತಾ ಇತ್ತು. ಅದು ಬಿಟ್ಟರೆ ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅನ್ನುವಂಥ ಮಾತನ್ನ ಬಳಸ್ತಾ ಇದ್ರು. ನಾನು ಪಕ್ಷಕ್ಕೆ ದುಡಿದಿದ್ದೇನೆ, ದುಡಿಮೆಗೆ ಕೂಲಿ ಕೇಳ್ತಿದ್ದೇನೆ, ಸರಿಯಾದ ಕೂಲಿ ಕೊಡಿ ಅನ್ನುವಂಥ ಮಾತನ್ನ DK Shivakumar ಆಗಾಗ ಹೇಳ್ತಾ ಇದ್ರು. ಆದರೆ ಇಂದಿನ ಈ ಪರಿಸ್ಥಿತಿಯ ಬಿಹಾರ ಚುನಾವಣೆಯ ಇಂದಿನ ರಿಸಲ್ಟ್ನ ಸಂದರ್ಭದಲ್ಲಿ ಯಾವ ಕೂಲಿ ಕೊಡುವಂಥ ಪರಿಸ್ಥಿತಿಯೂ ಎದ್ದು ನಿಲ್ಲೋದಿಲ್ಲ. ಯಾಕಂದ್ರೆ ಮೂಲ ಕಾಂಗ್ರೆಸ್ಸಿಗರ ಮಾತು ಕೂಡ, ಮೂಲ ಅಥವಾ ವಲಸಿಗರ ಕಾಂಗ್ರೆಸ್ಸಿಗರ ಮಾತು ಕೂಡ ಇಲ್ಲಿ ಪ್ರಸ್ತಾಪಕ್ಕೆ ಬರೋದಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ DK Shivakumar ಅವರ ಕನಸಿಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ ಅನ್ನುವಂಥದ್ದು ಇದರಿಂದ ಸಾಬೀತಾಗ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ಕಾಂಗ್ರೆಸ್ ಹೈಕಮಾಂಡ್ನ ಎದುರು ಈಗ ಉಳಿದಿರ್ತಕ್ಕಂಥ ಆಯ್ಕೆ ಕೇವಲ ಎರಡೇ ಎರಡೇ ಆಪ್ಷನ್ಸ್ ಉಳಿದಿರ್ತಕ್ಕಂಥದ್ದು. ಅದು ರಾಜ್ಯ ರಾಜಕಾರಣದಲ್ಲಿ, ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ನಾಯಕತ್ವ ಬದಲಾವಣೆಯ ಕೂಗನ್ನ ಬದಿಗೆ ಒತ್ತಿ ಕೇವಲ ಎರಡು ಆಯ್ಕೆಗಳನ್ನು ಮಾಡಬಹುದು. ಒಂದು, ಸಂಪುಟ ವಿಸ್ತರಣೆ ಅಥವಾ ಸಂಪುಟ ಪುನಾರಚನೆ. ಸಂಪುಟ ಪುನಾರಚನೆ ಮಾಡುವಂಥದ್ದು ಸಾಧ್ಯತೆ ಇದೆ ಅಥವಾ ಸಂಪುಟ ವಿಸ್ತರಣೆ ಮಾಡುವಂಥ ಸಾಧ್ಯತೆ ಇದೆ. ಆದರೆ ಇವೆರಡೂ ಆದರೂ ಕೂಡ ಇಲ್ಲಿ ಮತ್ತೆ ಮೇಲುಗೈಯಾಗೋದು ಸಿದ್ದರಾಮಯ್ಯ ಮತ್ತು ಟೀಮ್ಗೆ, DKಶಿ ಅಂಡ್ ಟೀಮ್ಗೆ ಇಲ್ಲಿ ಅಷ್ಟರ ದೊಡ್ಡ ಮಟ್ಟಿಗಿನ ಯಶಸ್ಸು ಸಿಗಲಾರದು. ಎಲ್ಲೋ ಒಂದೋ ಎರಡೋ ಚೇಂಜಸ್ ಆಗಬಹುದು, ಅಥವಾ DK ಹೇಳಿದ ಒಂದೆರಡು ವ್ಯಕ್ತಿಗಳಿಗೆ ಮುಖ್ಯಮಂತ್ರಿ ಸ್ಥಾನದ ಒಂದು ಆಫರ್ ಕೊಡಬಹುದು. ಆದರೆ ದೊಡ್ಡ ಮಟ್ಟದ ಡ್ರಾಸ್ಟಿಕ್ ಚೇಂಜ್ ಅನ್ನುವಂಥದ್ದು ಇಂದಿನ ರಾಜಕಾರಣದಲ್ಲಿ ಆಗೋದಿಲ್ಲ ಅನ್ನುವಂಥದ್ದು ಸ್ಪಷ್ಟಗೊಂಡಿದೆ. ರಾಜ್ಯದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಏನು ಅಂತಂದ್ರೆ, AICCಯ ಪ್ರಮುಖ ನಾಯಕ ಆಗಿರ್ತಕ್ಕಂಥ, ಕಾಂಗ್ರೆಸ್ ಹೈಕಮಾಂಡ್ನ ಪ್ರಮುಖ ನಾಯಕ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಇವತ್ತಿನಿಂದಲೇ ಅಥವಾ ಈ ಅದ್ಭುತ ಸೋಲಿನ ಹಿನ್ನೆಲೆಯಲ್ಲೋ ಅಥವಾ ಬಿಹಾರ ಚುನಾವಣೆಯಲ್ಲಿ ತಿಂಗಳಾನುಗಟ್ಟಲೆ ದಣಿದ ದುಡಿದ ಶ್ರಮದಿಂದಲೋ ಏನೋ ಯುರೋಪ್ ಟೂರ್ಗೆ ಹೋಗ್ತಿದ್ದಾರೆ. ಇದೇ ನವೆಂಬರ್ 22ರವರೆಗೂ ಅವರು ಈ ಕಡೆ ಬರೋದಿಲ್ಲ, ಬರೋದು 22ರ ನಂತರವೇ. ಅಲ್ಲಿವರೆಗೂ ಬಹುತೇಕ ಈ ಒಂದು ಕೂಗಿಗೆ ಫುಲ್ ಸ್ಟಾಪ್ ಬಿದ್ದಿದೆ ಅಂತಾನೆ ಅರ್ಥ. ಈಗ ಈ ಹಂತದಲ್ಲಿ ಕಾಂಗ್ರೆಸ್ ರಾಜ್ಯ ಸರ್ಕಾರದ ಮೇಲೆ ಆಗುವಂತಹ ಪರಿಣಾಮಗಳನ್ನು ನಾವು ಚರ್ಚೆ ಮಾಡೋದಾದರೆ, ಪ್ರಮುಖವಾಗಿ ಇಲ್ಲಿ ಈ ಬಿಹಾರ ಚುನಾವಣೆಯ ಫಲಿತಾಂಶದ ನಂತರ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿದೆ. ಆಬ್ವಿಯಸ್ಲಿ ಸಿದ್ದರಾಮಯ್ಯ ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಅವರ ಒಂದು ಯೋಚನೆಗಳು ಯೋಜನೆಗಳು ಮತ್ತಷ್ಟು ಸ್ಟ್ರಾಂಗ್ ಆಗುತ್ತೆ. ಇದರ ಪರಿಣಾಮ ಅವ್ರೇನು ಮಾಡಬಹುದು, ಸಚಿವ ಸಂಪುಟ ವಿಸ್ತರಣೆ ಆಯಿತು ಅಂತಂದರೆ ತಮ್ಮ ಟೀಮ್ನವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ ಅನ್ನುವಂಥ ಒಂದು ದೊಡ್ಡ ಮಟ್ಟದ ಬೇಡಿಕೆಯನ್ನು ಹೈಕಮಾಂಡ್ ಮುಂದೆ ಇಡಬಹುದು. ಇದರ ನಂತರ ಉಳಿದಿರ್ತಕ್ಕಂಥದ್ದು KPCC ಅಧ್ಯಕ್ಷ ಸ್ಥಾನ DK ಶಿವಕುಮಾರ್ಗೆ ಕುತ್ತಾಗುವಂಥ ಒಂದು ಬೆಳವಣಿಗೆ. ಈಗಾಗಲೇ ಹಲವರು BZ Zameer Ahmed ಖಾನಿಂದ ಹಿಡಿದು, ಈಶ್ವರ್ ಖಂಡ್ರೆ ಅವರಿಂದ ಹಿಡಿದು, ದಿನೇಶ್ ಗುಂಡೂರಾವ್ ಅವರಿಂದ ಹಿಡಿದು, ಕೃಷ್ಣ ಬೈರೇಗೌಡ ಅವರಿಂದ ಹಿಡಿದು ಬಹಳಷ್ಟು ಜನ KPCC ಅಧ್ಯಕ್ಷ ಸ್ಥಾನದ ಮೇಲೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಕಣ್ಣಿಟ್ಟಿದ್ದಾರೆ. ಅದು ಕೂಡ ಬದಲಾಗುವ ಸಾಧ್ಯತೆ ಇದೆ. ಇದರ ಜೊತೆಗೆ DK ಏನು ಶಿವಕುಮಾರ್ ಇದ್ದಾರೆ, DCM ಆಗಿರ್ತಕ್ಕಂಥ DK Shivakumar ಅವರ DCM ಸ್ಥಾನದ ಮೇಲೂ ಕೂಡ ಕಣ್ಣಿಟ್ಟು ಹೆಚ್ಚುವರಿ DCM ಸ್ಥಾನಗಳನ್ನು ಬೇಡುವಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ DK Shivakumar ಮುಂದೆ ಇರ್ತಕ್ಕಂಥ ಎರಡೇ ಆಯ್ಕೆ, ತಾವು ಈಗೇನು ಹೊತ್ತುಕೊಂಡಿರ್ತಕ್ಕಂಥ ಎರಡು ಸ್ಥಾನಗಳನ್ನು ಉಳಿಸಿಕೊಳ್ಳುವುದು. DCM ಆಗಿಯೂ KPCC ಅಧ್ಯಕ್ಷರಾಗಿಯೂ ಉಳಿಸಿಕೊಂಡು 28ರವರೆಗೆ ಚುನಾವಣೆಯವರೆಗೆ ಅದನ್ನು ಮುಂದುವರಿಸಿಕೊಂಡು ಹೋಗುವಂಥದ್ದು. ಎಸ್ ವೀಕ್ಷಕರೇ, ಬಿಹಾರ ಚುನಾವಣೆ ಒಟ್ಟಾರೆ ಸಿದ್ದರಾಮಯ್ಯ ಅಂಡ್ ಟೀಮ್ಗೆ ದೊಡ್ಡ ರಿಲೀಫ್ ಅನ್ನ ಕೊಟ್ಟಿದೆ. ಈ ಕುರಿತ ವಿಶೇಷ ಎಕ್ಸ್ಪ್ಲನೇಷನ್ ಅನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನೊಂದು ಮುಖ್ಯ ವಿಷಯದೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.